Hi friends, welcome back to my YouTube channel. ನೋಡಿ, ಬಿಸಿಲಿನ ಬೇಗೆ ತಾಳಲಾರದೆ ಮಳೆರಾಯ ಬರ್ತಾ ಇದ್ದಾನೆ. ಮಳೆ ನೋಡಿ ಫುಲ್ ಖುಷಿ ಆಯಿತು ನನಗಂತೂ. ನೋಡಿ, ಮಳೆ ಬರ್ತಾ ಇದೆ. ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತ ಅಂದರೆ ಊರಿಗೆ ಹೋಗ್ತಾ ಇದ್ವಿ, ಮೋಕ್ಷಿ ಅವ್ರ ಊರಿಗೆ. ಮಾವಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನೋಡ್ಕೊಬರಕ್ಕೆ ಹೋಗಿರಲಿಲ್ಲ ನಾನು. ಹಾಗಾಗಿ ಹೋಗ್ತಾ ಇದ್ದೀವಿ. ಜೊತೆಗೆ ಅಮ್ಮನೂ ಬಂದಿದ್ದರು. ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ತೋಟದ ಒಳಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಹೋದ ತಕ್ಷಣ ಇನ್ನೇನು ಮಳೆನೇ ಸ್ಟಾರ್ಟ್ ಆಗೋಯ್ತು. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋಟ. ಹಾಗೆ ಅಲ್ಲಿ ನಾನು ನೋಡೇ ಇರಲಿಲ್ಲ ನೋಡಿ, ಒಳಗೆ ತೋಟದೊಳಗೆ ಕೆರೆ ಇದೆ. ಅದಂತೂ ಚೆನ್ನಾಗಿದೆ ಅನ್ನಿಸ್ತು. ನೋಡ್ತಾ ಇದ್ದೆ, ಅಷ್ಟರಲ್ಲಿ ಮಳೆ ಬಂದ್ಬಿಟ್ಟು ಓಡಿ ಬಂದೆ. ತುಂಬ ದಿನದ ಆಸೆ ಇತ್ತು ನನಗೆ ಮಳೆಯಲ್ಲಿ ನೆನಿಬೇಕು ಅಂತ, ಅದನ್ನು ಫುಲ್ಫಿಲ್ ಮಾಡಿಕೊಂಡೆ. ನೋಡಿ, ಮಳೆ ತುಂಬ ಜೋರಾಗಿ ಬರ್ತಾ ಇತ್ತು. ಆಮೇಲೆ ಈ ಮಳೆಗೂ ಅದಕ್ಕೂ ಸಂಜೆ ಬಜ್ಜಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಂಟಿ ಬಜ್ಜಿ ಮಾಡ್ತಾಯಿದ್ದಾರೆ. ನೋಡಿ, ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದಾರೆ. ಮಳೆಗೂ ಅದಕ್ಕೂ ಮಳೆ ಸುರಿತಾ ಇರುವಾಗ ಈಗ ಬಜ್ಜಿ ತಿಂದ್ಕೊಂಡು ಒಂದು ಲೋಟ ಕಾಫಿ ಕುಡಿತಾ ಇದ್ದರೆ ಹಾಗೆಯೇ ಸೂಪರಾಗಿರುತ್ತೆ ಅಲ್ವಾ? ನಿಮಗೂ ಇಷ್ಟನಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಇಲ್ಲಿ ಅಜ್ಜಿ ಖಾರ ಚಟ್ನಿಗೆ ರೆಡಿ ಮಾಡ್ತಾಯಿದ್ದಾರೆ, ಹೆಚ್ಚುತ್ತಾ ಇದ್ದಾರೆ. ಹಾಗೆ ಕೂತ್ಕೊಂಡೆಲ್ಲರೂ ಮಾತಾಡ್ತಾ ಇದ್ವಿ. ನಮ್ಮ ಗೊಂಬೆ ಬಂಗಾರಿ ನೋಡಿ ಇಲ್ಲಿ ಬಂದುಬಿಟ್ಟಿದೆ ಬಜ್ಜಿ ಇಸ್ಕೊಂಡು ಹೋಗೋಕ್ಕೆ ಅಂತ. ಬಜ್ಜಿ ಏನು ಕೊಡಲ್ಲ ಅದಕ್ಕೆ, ಅದು ಬಂದಿದೆ ನೋಡಿ. ಆಮೇಲೆ ನೆಕ್ಸ್ಟು ಆಂಟಿ ಖಾರ ಚಟ್ನಿ ಮಾಡ್ತಾರೆ. ಅವ್ರು ಖಾರ ಚಟ್ನಿ ಮಾಡೋದು ನಮ್ಮನೇಲಿ ಎಲ್ರಿಗೂ ಇಷ್ಟ. ಹಾಗಾಗಿ ಅಲ್ಲಿ ಹೋದರೆ ಏನು ಸ್ಪೆಷಲ್ ಏನು ಕೇಳಲ್ಲ ನಾವು, ಖಾರ ಚಟ್ನಿ ಮಾಡಿ ಅಂತ ಹೇಳ್ಬಿಟ್ಟು ಖಾರ ಚಟ್ನಿ ಮಾಡಿಸ್ಕೊಂಡು ತಿಂತಾಯಿದ್ವಿ. ಇವನು ಬಜ್ಜಿ ಗುರು ಅಂತೆ, ಅದಕ್ಕೆ ನೋಡಿ ಎಲ್ಲಿ ಕ್ಯಾಮ್ರಾ ಇಟ್ಕೊಂಡ್ರು ಓಡೋಡಿ ಹೋಗ್ತಾ ಇರ್ತಾನೆ. ಅದಕ್ಕೆ ಆಂಟಿ ಬೈತಾಯಿದ್ರು, ಒಂದು ಫೋಟೋಗೆ ಬರಲ್ಲ, ಒಂದು ಏನಕ್ಕೂ ಬರಲ್ಲ ಅವನು ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಹಿಂದೆ ಹಿಂದೆ ತಿರ್ಕೊಂಡು ತಿರ್ಕೊಂಡು ಆ ಕಡೆಗೆ ನಿಂತ್ಕೊತಾ ಇದ್ದಾನೆ. ಆದರೂ ನಾನು ಅವನ್ನ ನೋಡ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ.
ಆಫ್ ಮಾಡಿ ನೀನು ತಿರ್ಗೋ ಈ ಕಡೆಗೆ.
ಹಾಗೆಯೇ ತಕ್ಕೊಂಡೆ. ಆಮೇಲೆ ನೆಕ್ಸ್ಟ್ ಖಾರ ಚಟ್ನಿ ಎಲ್ಲ ರೆಡಿ ಮಾಡಿದ್ರು ಆಂಟಿ. ಆಮೇಲೆ ಹಾಗೆ ನಾನು ರೊಟ್ಟಿ ಒತ್ಕೊಟ್ಟೆ. ರೊಟ್ಟಿ ಒತ್ಕೊಂಡು ಬೇಯಿಸ್ಕೊಂಡು ತಿಂದ್ವಿ. ರೊಟ್ಟಿಗೂ ಆ ಮಳೆ ಬರ್ತಾ ಇದ್ದಿದ್ದಕ್ಕೂ ರೊಟ್ಟಿ ಖಾರ ಚಟ್ನಿಗೂ ಕಾಂಬಿನೇಷನ್ ಸೂಪರಾಗಿತ್ತು. ಬಜ್ಜಿ ತಿಂದಿದ್ರಿಂದ ಹೊಟ್ಟೆಲಿ ಅಷ್ಟೊಂದು ಜಾಗ ಇರಲಿಲ್ಲ, ಹಾಗಾಗಿ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ.
ಹೇಳು, ಅದೇನೋ ಹೇಳ್ತಿದ್ದಲ್ಲ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ರೊಟ್ಟಿ ತಿಂತದೆ, ನಮ್ಮಮ್ಮ ರೊಟ್ಟಿ ತಿಂತದೆ ಅಷ್ಟೇ.
ರೊಟ್ಟಿ ಕೊಡೆ ನಿಮ್ಮ ಅಮ್ಮಗೆ.
ನೋಡಿದ್ರೆ ಹೇಗೆ ಇಮಿಟೇಟ್ ಮಾಡ್ತಾ ಇದ್ದಾನೆ ನನ್ನ ಅಂತ. ಹೋದಾಗಿಂದ ಬರೋ ತನಕನೂ ಅದೇ ಆಗಿತ್ತು ಅವನಿಗೆ. ಹಾಗೇ ಮಾಡ್ಕೊಂಡ್ವಿ. ಇಲ್ಲೂ ಕತ್ತಿ ಎತ್ತಿದ್ದೀರಾ ಹಾಗೆ ಮಲ್ಕೊಂಡೇ ಇದು ಮಾಡ್ತಿದ್ದೆ. ಅದಕ್ಕೆ ಅದು ಎಷ್ಟೋ ತನಕ ಮಲ್ಕೋತೀಯ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಕ್ಯಾಮ್ರಾ ಇಟ್ಕೊಂಡೇ ಇದ್ದೆ. ಅಲ್ಲಿ ಒಲೆ ಮೇಲೆ ರೊಟ್ಟಿ ಸೀದೋಯ್ತಾ ಇತ್ತು ಅಂತ ಹೇಳ್ಬಿಟ್ಟು ಆಮೇಲೆ ಆ ಕಡೆಗೆ ಹೋದೆ.
ಆಮೇಲೆ ಹಾಗೆ ನಾನು ರೊಟ್ಟಿ ಬೇಯಿಸ್ಕೊತಾ ಇದ್ದೆ. ಇಲ್ಲಿ ನೋಡಿ, ಇಲ್ಲಿ ಖಾರ ಚಟ್ನಿ ಬೇಡ ಅಂದರೂ ಕೇಳಲ್ಲ, ಜಾಸ್ತಿ ಹಾಕ್ಸ್ಕೊಂಡು ತಿಂತಾನೆ, ಅದಕ್ಕೆ ನಾನು ಖಾರ ಚಟ್ನಿನೇ ಮಾಡಲ್ಲ ಅಂತ ಆಂಟಿ ಬೈತಾಯಿದ್ರು. ಹಾಗೆಯೇ ಇಲ್ಲಿ ರೊಟ್ಟಿ ಬೇಯಿಸ್ತಾ ಇದ್ದೀನಿ ನೋಡಿ. ಈ ಥರ ನಾವು ರೊಟ್ಟಿ ಮಾಡೋದು ಈ ಥರ.
ಬೈಲಿ ಬೈಲಿ ತೋಚು, ಇಲ್ಲ ತೋಚು.
ಆಮೇಲೆ ನನ್ನ ಗೊಂಬೆ ಬಂಗಾರಿಗೊಂದು ಡಾಲ್ ಸಿಕ್ಬಿಟ್ಟಿದೆ ನೋಡಿ, ಅದನ್ನು ಹೆಂಗೆ ಮುದ್ದು ಮಾಡ್ತಾ ಇದೆ ಅಂದರೆ ಅಲ್ಲಿ ಬಿಸಾಕೊಂಡು ಇಲ್ಲಿ ಬಿಸಾಕೊಂಡು ಅದನ್ನ ಇಟ್ಕೊಂಡು ಆಟ ಆಡ್ಕೊಂಡಿತ್ತು ನೋಡಿ.
ಅಯ್ಯೋ, ಮುದ್ದು ಮಾರುತ್ತೈತೆ. ಹ್ಮ್.
ಹೀಗೆ ರೆಡಿ ಆಯಿತು ನನ್ನ ಪ್ಲೇಟು, ರೊಟ್ಟಿ ಖಾರ ಚಟ್ನಿ. ಆಮೇಲೆ ನೆಕ್ಸ್ಟ್ ಊಟ ಎಲ್ಲ ಮಾಡಿದ್ಮೇಲೆ ಮಳೆ ಬಂದು ನಿಂತಿತ್ತು, ಹಾಗಾಗಿ ವಾತಾವರಣ ತಂಪಾಗಿದ್ದಿದ್ದರಿಂದ ಸ್ವಲ್ಪ ಹೆವಿನೂ ಆಗಿತ್ತು, ಹಾಗಾಗಿ ವಾಕ್ ಮಾಡ್ತಾಯಿದ್ವಿ ನೋಡಿ. ಎರಡು ಮಕ್ಕಳು ಫೋನ್ ಹಿಡ್ಕೊಂಡು ಕೂತಿದ್ದಾವೆ ಅಂತ ಹೇಳ್ಬಿಟ್ಟು ಬೈಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ನೋಡಿ, ಇನ್ನೂ ಮಳೆ ಸುರಿತಾನೇ ಇತ್ತು. ರಾತ್ರಿ ಇಡೀ ಮಳೆ ನಿಂತೇ ಇಲ್ಲ, ಅಷ್ಟು ಮಳೆ ಅಂದರೆ ಮಳೆ. ಎಷ್ಟು ಮಳೆ ಇತ್ತು ಅಂದರೆ ಹೇಳಕ್ಕೆ ತೀರದು, ಅಷ್ಟು ಮಳೆ ಇತ್ತು. ಏನೇ ಇದು ಮಳೆಗಾಲನ ಅಂತ ಹೇಳ್ಬಿಟ್ಟು ನನಗೆ ಡೌಟ್ ಆಗಿಬಿಡ್ತು. ಹಾಗೆ ತುಂಬಾ ಮಳೆ ಬಂತು ನೋಡಿ. ಹಕ್ಕಿ ಕಲರವ ಕೇಳಿಸ್ಕೊಳ್ಳಿ ಹೇಗಿದೆ ಅಂತ. ಮತ್ತು ಈಗ ತಿರ್ಗಾ ಬೆಳಗ್ಗೆಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಮೇಲೆ ಆ ಮಳೆ ಇದಕ್ಕೆ ಅವಲಕ್ಕಿ ಉಪ್ಪಿಟ್ಟಿಗಿಂತ ಕೆಂಪು ಖಾರ ಚಟ್ನಿ ಮಾಡಿ ಆಂಟಿ ಅಂತ ಹೇಳ್ಬಿಟ್ಟು ಕೆಂಪು ಖಾರ ಚಟ್ನಿ ಮಾಡಿಸ್ಕೊಂಡ್ವಿ. ಹಾಗೆ ಸ್ವಲ್ಪ ಪಲ್ಯನೂ ಮಾಡಿಕೊಂಡು ತಿಂದ್ಕೊಂಡು ವಾಪಸ್ ರಿಟರ್ನು ಹೊರಟ್ವಿ. ಮೋಕ್ಷಿಗೆ ಡ್ಯೂಟಿ ಇದ್ದಿದ್ದರಿಂದ ವಾಪಸ್ ಬಂದ್ವಿ, ಹಾಸನ್ಗೆ ಹೊರಡ್ತಾ ಇದ್ದೀವಿ ನೋಡಿ. ಮಳೆ ನಿಂತಿದ್ರಿಂದ ನಾವು ಹೊರಟಾಗ 9 o'clock ಆಗಿತ್ತು. ಆದ್ರೂ ಇನ್ನೂ ಒಂದು 7 ಗಂಟೆನೋ ಅನ್ನೋ ಥರ ಇತ್ತು ವೆದರಂತೂ. ಕೂಲ್ ಕೂಲಾಗಿತ್ತು. ಈ ಥರ ಇದ್ದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಜರ್ನಿ ಮಾಡ್ಬೋದಪ್ಪ ಅಂತ ಅಂದ್ಕೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ವೆದರ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಮಲೆನಾಡಿನ ಸೊಬಗನ್ನ ವರ್ಣಿಸಲು ಪದಗಳೇ ಸಾಕಾಗಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಆಗ್ತಿದೆ ನನಗೂ ಇವಾಗ ವಿಡಿಯೋ ನೋಡಿದ್ಮೇಲೆ. ತುಂಬಾ ಚೆನ್ನಾಗಿತ್ತು ಮಾತ್ರ. ತೋಟದ ಮಧ್ಯ ಆ ವೆದರಲ್ಲಿ ಹೋಗ್ತಾ ಇದ್ದರೆ ಗಾಳಿಪಟ ಮೂವಿ ಸಾಂಗೇ ನೆನಪಾಗುತ್ತೆ, ಮಳೆಯಲ್ಲಿ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು.
ಹಂಗಾರೆ ಪ್ಲೇನ್ ಕಿಸ್ ಕೊಡಪ್ಪ ಒಮ್ಮೆ, ಪ್ಲೇನ್ ಕಿಸ್, ಪ್ಲೇನ್ ಕಿಸ್ ಕೊಡಪ್ಪ. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನನ್ನ ಮಗಳದ್ದು ಹಾಯ್ ಅಂತೂ ನಿಲ್ಲಲ್ಲ. ಹಾಯ್ ಹೇಳ್ಕೊಂಡು ಹೊಸ ಪೋಸ್ ಎಲ್ಲ ಕೊಡೋದು ಕಲ್ತ್ಕೊಬಿಟ್ಟಿದ್ದಾಳೆ ನೋಡಿ, ಪೋಸ್ ಕೊಡ್ತಾ ಇದ್ದಾಳೆ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share and comment. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe to my channel. Thank you for watching.